ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಇದು. ಸೊ ನಿನ್ನೆ ಬ್ಲಾಗ್ ಒಳಗೆ ನಮ್ಮ ತಂಗಿ ಮದುವೆ ಆಲ್ಬಮ್ನ ಶೇರ್ ಮಾಡ್ಕೊಂಡೇನಿ. ಅದು ಮದುವೆ ಆಗಿ ಮೂರು ವರ್ಷ ಆಗ್ತಾ ಬಂತು. ಸೊ ಈಗ ಮದುವೆ ಆಲ್ಬಮ್ ನೋಡಿದ್ವಿ ನೋಡ್ರಿ. ತಂಗಿ ಡೆಲಿವರಿ ಆದಾಗ ಒಂದು ಐದಾರು ದಿನ ಆಗಿತ್ತು ನೋಡ್ರಿ. ಸೊ ಅವಾಗ ತೊಗೊಂಡು ಬಂದರು. ಅದು ಟೂ ಇಯರ್ಸ್ ಕಂಪ್ಲೀಟ್ ಆದ್ಮ್ಯಾಗ ಮದುವೆ ಆಲ್ಬಮ್ ಬಂತು. ಸೊ ಹಾಗಾಗಿ ನೋಡೋದನ್ನು ಲೇಟ್ ಆಯಿತು, ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಲೇಟ್ ಆಯಿತು. ಯಾರೆಲ್ಲ ನೋಡಿಲ್ಲ ಸೊ ಹೋಗಿ ನೋಡ್ರಿ ಮದುವೆ ಆಲ್ಬಮು. ಚೆನ್ನಾಗಿ ಬಂದವು ಫೋಟೋಸ್ ಮಾತ್ರ ಮಸ್ತ್ ಬಂದವು.
ಯಾವತ್ತು ತಗೊಂಬಂದಿರುವ?
ಇವತ್ತು ಮುಂಜಾನೆ ಹೆಂಗೆ ಇಡ್ಲೇಬೇಕು ನೀನು?
ಹೆಂಗೆ ಇಟ್ಕೊಂಡು ನೀ ಎಲ್ಲ ತೋರ್ಸ. ನಂಗೂ ಹಂಗ ಇಡ,
ಒಂದ ಕಿಲೋ ಬೈಕ್ ನೀನು.
ನನಗೂ ಹಂಗತೆ ಇಡ್ಬೇಕ. ನಂಗೆ ಅದೆಲ್ಲ ಗೊತ್ತಿಲ್ಲ, ನೀ ಹೆಂಗ್ ಇಟ್ಕೊಂಡೆ ಹಂಗ ಇಡ್ಬೇಕ. ಹ್ಞೂ ಬಂದೆ ಬಂದೆ ತಡಿ.
ಬಾ ಅಲ್ಲಿ. ನನಗೆ ಹೆಂಗ್ ನಿಂಗೆ ಹೆಂಗ್ ಇಟ್ಟಿ ನಂಗೂ ಹಂಗ ಇಡಬೇಕು.
ಹೌದು. ಸೊ ಈಗ ನೋಡ್ರಿ ಎಲ್ಲಿ ಹೊಂಟಿವಿ ಅಂತಂದ್ರೆ ಎಲ್ಲಿ ಹೊಂಟಿವಿಲೆ?
ನಾವ ವಿಠಲಪ್ಪ ಗುಡಿಗೆ.
ಹ್ಞೂ ಎಲ್ಲೇ ಕರ್ಕೊಂಡು ಹೊಂಟಾಳ ನಮ್ಮ ತಂಗಿ.
ವಿಠಲಪ್ಪ ಗುಡಿ.
ಹ್ಞೂ ವಿಠಲಪ್ಪನ ಗುಡಿಗೆ ಯಾಕೆ ಕರ್ಕೊಂಡು ಹೊಂಟಿ ನನ್ನ?
ಮದುವೆ ಅಲ್ಲ,
ಏನದವು?
ಮದುವೆ ಮುಗೀತು.
ಹಾಂ
ಮದುವೆ ಎಲ್ಲ ಮುಗಿದೈತಿ ಊಟಕ್ಕ.
ಹ್ಞೂ ಊಟಕ್ಕೆ ಹೊಂಟಿವಿ ನೋಡ್ರಿ ಈಗ ನಾ. ಸೊ ನಮ್ಮ ಊರಾಗ ಇವತ್ತು ವಿಠಲಪ್ಪನ ಜಾತ್ರೆ ಐತಿ. ಸೊ ಜಾತ್ರೆ ಇರೋದ್ರಿಂದ ಎಷ್ಟು ಮದುವೆ ಆಗ್ಯಾವು?
ಐದು ಐದನ ನಾಲ್ಕು ಇದ್ದಂಗದವ.
ಐದನ ಒಟ್ಟು ನಾಲ್ಕು ಸಾಮೂಹಿಕ ಮದುವೆ ಆಗೈತಿ ನೋಡ್ರಿ. ಹೋದ ವರ್ಷನೂ ಇಲ್ಲೇ ಇದ್ದೆ. ಸೊ ಒಂದು ವರ್ಷ ಆಯ್ತು ನಮ್ಮ ಮನೆ ಗೃಹ ಪ್ರವೇಶ ಆಗಿ. ಇನ್ನು ಒಂದು ವರ್ಷ ಆಗಿಲ್ಲ ಡೇಟ್ ಪ್ರಕಾರ ನೋಡಕ್ ಹೋದ್ರ.
ಬರ್ರಿ, ಎದಕ್ ನಿಂತೀರಿ?
ಹೋಗ್ಯಾಳ ಮುಂದೆ ಬರ್ಲಿಲ್ಲ ಆಗಲ್ಲ, ಇಲ್ಲಿ ಕುಂತ ನೋಡಿಲಿ.
ಮದ್ವೆ ಆಗ್ಯಾವ, ಎಲ್ಲದಾರನ ಅವ್ರು?
ಮದ್ಮಕ್ಳು ಎಲ್ಲದಾರ? ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ಉದ್ರ ಸಜ್ಜಕ ಮತ್ತ ಬದ್ನಿಕಾಯಿ ಪಲ್ಯ. ನೀನ ಕುಂದ್ರ ಅಲ್ಲೇ, ನಾನು ತಳ ಕುಂದಿರ್ತೀನಿ. ತಂಗಿಲ್ ಕುಂತ ಇಲ್ಲಿ ಕುಂತೇನ? ಆಯ್ತು ಸುಮಿತ್ರ ಬಾಯಿ, ಹೆಂಗೈತಿ ಊಟ?
ಮಸ್ತ್ ಐತಿ.
ಮಸ್ತ್ ಆಗೈತಿ. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣಂತ. ಮದ್ಮಕ್ಳೆಲ್ಲ ಮದ್ವಿ ಮಾಡ್ಕೊಂಡ್ ಮನೆಗೆ ಹೋಗಿದ್ದಂಗ ಅದಾರ.
ಮನೆಗೆ ಹೋಗ್ಬಿಟ್ರ.
ಹ್ಮ್ ಈಗ ಎಲ್ಲಾರು ಊಟಕ್ ಬರಾಕಂತಾರ ನೋಡ್ರಿ. ಇಷ್ಟೊತ್ತನ ಬರೀ ಹಳ್ಳಿ ಮಂದಿ ಇದ್ರಂತ, ಬಾಳ ಗದ್ಲಿತ್ತಂತ. ಸೊ ಹಂಗಾಗಿ ಈಗ ಒಂದ್ ಸ್ವಲ್ಪ ಗದ್ಲ ಕಡಿಮೆ ಆಗಿನ್ ಬಂದಿವಿ.
ಹೆಂಗೈತೆ ನನ್ನ ಸರ್?
ನೀ ಮಾಡಿದ ಎಷ್ಟು ಕೇಳತ್ತಿಲ್ಲ.
ನಾ ಮಾಡಿದ ಅಟ್ಟ ಕೇಳ್ತಾರ
ಆಗೈತಲ್ಲ ಅನ್ಬೇಕು.
ನೀ ನೀ ಮಾಡಿದ್ಯ ಅಷ್ಟ್ ಕೇಳಕತ್ತಿಯಲ್ಲ ಅಂತ. ನಾ ಮಾಡಿದಾಗ ಎಲ್ಲಿ ಚಲೋ ಆಗ್ಯದಂದಿ, ಚಲೋ ಆಗಿಲ್ಲ ಅಂತಾನೆ ಹೇಳ್ತಾನ.
ಈಗೇನ ಹೆಚ್ಚಲಾಗಿಲ್ಲ ಅಂದೇನು?
ಹಾ ರೀ, ಹೆಂಗಾಗೈತಿ?
ಚಲೋ ಆಗೈತಿ.
ಚಲೋ ಆಗೈತಿ. ಎಲ್ಲೋಗಿದ್ದೇನು ಈತ?
ನಾ ಊಟ ಮಾಡಿ ಮತ್ತೆ ಒಂದ್ ಎರಡ್ ತಾಸ ಆತ್.
ಹ್ಮ್
ಇಲ್ಲ.
ನೀ ಎಲ್ಲೋಗಿ ಏನೋ ಊಟ ಉಂಡೇನಂತ ನಾವು ಆ ನೀ ಹೋಗ್ಬಿಡ್ತೇವ, ಮನ್ಯಾಗ ಇರಕ್ಕಾಗಲ್ಲ ನಿನಗೆ. ಎಸ್, ಈಗ ನೋಡ್ರಿ ಟೆರೆಸ್ ಮೇಲೆ ಬಂದೀವಿ. ಸೊ ನೋಡ್ತಾ ಇರ್ಬೋದು, ಒಂದಷ್ಟು ಫೋಟೋಸು ವೀಡಿಯೋಸು ಮಾಡ್ಕೊಳ್ಳೋಣ ಅಂತೇಳಿ ಒಂದೆರಡು ರೀಲ್ಸ್ ಅದು ಮಾಡ್ಕೊಂಡ್ವಿ, ಫೋಟೋಸು ತೊಗೊಂಡ್ವಿ. ಯಾಕಂತಂದ್ರೆ ಇದು ಫಸ್ಟ್ ಟೈಮು ನಾನು ಮತ್ತು ಅನ್ವಿತಾ ಈ ರೀತಿ ಮ್ಯಾಚಿಂಗ್ ಡ್ರೆಸ್ ಹಾಕಿರೋದು. ಸೊ ಫೋಟೋಸ್ ತೊಗೊಳೋಣ ಅಂತೇಳಿ ತೊಗೊಂಡ್ವಿ. ಫೋಟೋಸು ವ್ಲಾಗ್ನಾಗ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊತೀನಿ. ನೋಡ್ರಿ ಹೆಂಗೆ ಬಂದಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅರ್ವಿನ ಇಷ್ಟೊತ್ತನ ಇಲ್ಲೇ ಆಟ ಆಡಕ್ಕಂತಿದ್ದ. ಹೊಲಕ್ಕೆ ಹೋಕ್ಕಿ ಯಾಕೆ? ಬಾ ಅನಿತಾ, ಕೆಳಗೆ ಹೋಗುಂಬ. ಸೊ ಅವನು ಇಲ್ಲೇ ಆಟ ಆಡಕ್ಕಂತಿದ್ದ, ಕೆಳಗೋದ ಚಾಕು ಬಿದ್ದೈತೆ ನೋಡಿ, ತೊಂಬ ಇಲ್ಲ ಅನ್ವಿತಾ.
ಸೊ ಊರಿಂದ ಬಂದ ಕೂಡಲೇ ಮಾತಾಡ್ಕೊಂಡು ಹಂಗೆ ಕುಂತ್ವಿ. ಮತ್ತು ತಂಗಿನೂ ಆಲ್ಬಮ್ ತೊಗೊಂಬಂದು ತೋರಿಸಿದ್ಲು. ಇವತ್ತು ನಾನು ಮತ್ತು ಅನ್ವಿತಾ ಸೇಮ್ ಡ್ರೆಸ್ ಹಾಕಿರೋದ್ರಿಂದ ಫೋಟೋಸ್ ತೊಗೊಳೋದನ್ನ ಮರ್ತು ಬಿಟ್ಟಿದ್ದೆ. ಮತ್ತು ಇಕ್ಕಟ್ಟ ಆಮೇಲೆ ನೆನಪಾಯಿತು, ಕತ್ಲ ಹಾಕೊಂಡು ಬಂದಿತ್ತು. ಮತ್ತು ವೀಡಿಯೋಸ್ ಫೋಟೋಸ್ ಅಷ್ಟು ಕ್ಲಿಯರ್ ಬರಲ್ಲ ಅಂತೇಳಿ ಫಸ್ಟು ಫೋಟೋಸ್ ತೊಗೊಂಡ್ವಿ. ವೀಡಿಯೋಸಿನ ಇನ್ಸ್ಟಾಗ್ರಾಮಲ್ಲಿ ಎಫೆಕ್ಟ್ ಅದು ಹಾಕ್ಕೊಂಡು ಕತ್ಲೆ ಇದ್ರೂ ಕೂಡ ಬ್ರೈಟಾಗಿ ವೀಡಿಯೋಸ್ ಮಾಡ್ಕೋಬೋದು ಇನ್ಸ್ಟಾಗ್ರಾಮ್ನಾಗ. ಸೊ ಹಂಗಾಗಿ ಫಸ್ಟು ಫೋಟೋಸ್ ತೊಗೊಂಡ್ವಿ ನೋಡ್ರಿ. ಜಾಸ್ತಿ ಏನು ತೊಗೊಳಿಲ್ಲ, ಒಂದು ಎರಡು ಮೂರು ಫೋಟೋಸ್ ಅಷ್ಟೇ ತೊಗೊಂಡ್ವಿ. ಊರಿಗೆ ಬರುವಾಗ ರೆಡಿಯಾಗಿ ಏನು ಬಂದಿರ್ತೀವಲ್ಲ, ಅವಾಗಂತೂ ಒಂದೇ ಒಂದು ಫೋಟೋಸು ತೊಗೊಳಕ್ಕಾಗಲ್ಲ. ಫೋಟೋಸ್ ತೊಗೊಳಕ್ಕೂ ಬೆಳಕು ಇರಲ್ಲ. ಅಷ್ಟು ಬೆಳಗಿನ ಜಾವನ ಎದ್ದು ರೆಡಿಯಾಗಿ ಬರೋದನ್ನ ದೊಡ್ಡ ಮಾತಾಗಿರ್ತೈತಿ. ವ್ಲಾಗ್ ಅದು ಮಾಡಿಕೊಂಡು ಫೋಟೋಸ್ ಅಂತ ತೊಗೊಳಕ್ಕೆ ಟೈಮೇ ಸಿಗಂಗಿಲ್ಲ. ಬಸ್ ಒಮ್ಮೆ ಮಿಸ್ ಆಗಿಬಿಟ್ಟಿರ್ತೈತಿ. ಊರಿಗೆ ಹೋಗಿನ ತೊಗೊಂಡ್ರೆ ಆಯ್ತು ಫೋಟೋಸು ಅಂತೇಳಿ ಅಂದ್ಕೊಂಡು ಬಂದೆ. ಇಲ್ಲಿ ಬಂದಿದ್ದ ಇದ್ರೊಳಗೆ ಮಾತಾಡ್ಕೊಂತ ಕುಂತ್ವಿ, ಫೋಟೋಸ್ ಅದು ನೋಡ್ಕೊಂತ ಕುಂತ್ವಿ. ಮತ್ತು ವಿಠಲಪ್ಪಂದು ಜಾತ್ರೆ ಇತ್ತು, ಸೊ ಸಾಮೂಹಿಕ ಮದುವೆದು ಆಯ್ತಲ್ಲಿ. ಮದ್ವೆಗೆ ಅದು ಹೋಗೋಕ್ಕಾಗಲಿಲ್ಲ. ಅಂದ್ರೆ ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ಆ ಜನರ ಮಧ್ಯೆ ಎಲ್ಲಿ ಹೋಗೋ ನೋಡೋದು, ರಿಲೇಷನ್ ಈ ರೀತಿ ಇದ್ರೆ ಹೋಗಿ ನೋಡಕ್ಕೆ ಅದು ಚಂದ. ಅದ್ರಾಗ ಸಾಮೂಹಿಕ ಮದುವೆ ಎಲ್ಲ ಅದ ಜನ ಸೇರಿರ್ತೈತಿ, ಹೆಣ್ಣಿನ ಕಡೆಯರ ಗಂಡಿನ ಕಡೆಯರ ಅಂತಂದು. ಮತ್ತು ಊರನ್ನ ಮಂದಿ ಅದು ಹೋಗ ಹೋಗುದರ ಹೋಗುದು ಕಮ್ಮಿನ. ಹೋದ್ರೂ ಮನೆಗೆ ಒಬ್ಬರು ಅಥವಾ ಇಬ್ಬರು ಹೋಗಿ ಅಯ್ಯರ್ ಬರ್ಸಿ ಬಂದ್ಬಿಡ್ತಾರೆ ನೋಡ್ರಿ. ಆ ನಂತರ ಜನ ಕಡಿಮೆ ಆಗಿಂದ ಊರನ್ನ ಮಂದಿ ಹೊಕ್ಕಾರ. ಸೊ ಈ ರೀತಿಯಾಗಿ. ಆ್ಯಂಡ್ ಇನ್ನೊಂದೇನಂದ್ರೆ ಈ ವಿಠಲಪ್ಪನ ಜಾತ್ರೆ ದಿನ ಅಂತೂ ನಮ್ಮ ಮನೆ ಗೃಹ ಪ್ರವೇಶದ್ದು ಒಂದು ರೀತಿ ಸಡಗರ ಸಂಭ್ರಮ ಇತ್ತು ಲಾಸ್ಟ್ ಇಯರ್. ಸೊ ಅದೆಲ್ಲ ಮಾತಾಡಕಂತಿದ್ವಿ ನಾನು ಮತ್ತು ಅವ್ವ.
ಹೋದ ವರ್ಷ ಈ ರೀತಿ ವಿಠಲಪ್ಪನ ಜಾತ್ರೆ ದಿನ ಮನೆ ತೊಳೆದು ಒರೆಸೋದು, ನಾಳೆಗೂ ಮನೆ ಗೃಹ ಪ್ರವೇಶ ಆಯ್ತು ಅಂತೇಳಿ ಓಡಾಡಕಂತಿದ್ವಿ ಬೇವ ಅಂತಂದು. ಸೊ ಒನ್ ಇಯರ್ ಕಂಪ್ಲೀಟ್ ಆಯ್ತು ನೋಡ್ರಿ ನಮ್ಮ ತವ್ರ ಮನೆ ಕಟ್ಸಿ. ಏನೋ ಒಂದು ರೀತಿ ಖುಷಿ. ಎಷ್ಟು ಬೇಗ ಒನ್ ಇಯರ್ ಕಳೆದು ಬಿಡ್ತು ನೋಡ್ರಿ. ಈಗ ಮೊನ್ನೆ ಮೊನ್ನೆ ಒಂದು ತಿಂಗಳನ ಎರಡು ತಿಂಗಳು ಹಿಂಗೆ ಮೂರು ತಿಂಗಳ ಹಿಂಗೆ ಆದ ರೀತಿ ಅನ್ಸಕತ್ತೈತಿ ನಮ್ಮ ಮನೆ ಗೃಹ ಪ್ರವೇಶ ಆಗಿ. ಸೊ ಅಷ್ಟು ಬೇಗ ಒನ್ ಇಯರ್ ಆಗೇ ಬಿಡ್ತು. ಸೊ ಇವಾಗಂತೂ ದಿನಗಳು ಕಳೆಯೋದಂತೂ ಗೊತ್ತೇ ಆಗವಲ್ದು, ಸ್ಪೀಡಾಗಿ ಹೊಂಟ್ಬಿಟ್ಟವು ದಿನಗಳು. ನೋಡ್ತಿರೋ ವ್ಯೂವರ್ಸ್ಗಂತೂ ಗೊತ್ತಿರ್ತೈತಿ, ಮೊದ್ಲಿಂದನೂ ಒಂದು ವ್ಲಾಗು ಮಿಸ್ ಮಾಡ್ಲಾರ್ದಂಗೆ ಯಾರು ನೋಡ್ಕೊಂತ ಬಂದಿರ್ತಾರಲ್ಲ, ಸೊ ಅವ್ರಂತೂ ನೋಡಿರ್ತೀರಿ ನಮ್ಮ ಮನೆ ಗೃಹ ಪ್ರವೇಶ ವ್ಲಾಗ್ಸ್ ಎಲ್ಲ. ಹೊಸ್ದಾಗಿ ಯಾರಾದರೂ ವ್ಯೂವರ್ಸ್ ಇದ್ರಿ ಅಂತಂದ್ರೆ, ನೋಡಿಲ್ಲ ಅಂತಂದ್ರೆ ನೋಡ್ರಿ, ಚಾನಲ್ ಒಳಗೆ ಎಲ್ಲ ವ್ಲಾಗ್ಸು ಹಾಕೀನಿ ನಮ್ಮ ತವ್ರ ಮನೆ ಗೃಹ ಪ್ರವೇಶ ಎಲ್ಲ ಯಾವ ರೀತಿಗೆ ಆಯ್ತು ಅಂಥೇಳಿ.
ಯವ್ವ ಬೇಯವ, ಇವತ್ತಿಗೆ ಒಂದ್ ವರ್ಷದಾಗ ನಾವು ಈ ಮನಿಯೊಳಗ್ ಓಡಾಡಕತ್ತಿದ್ವಿ, ಆದ್ರೆ ಇಲ್ಲಿ ಮಾಡಿ ಇದ್ರಲ್ಲಿ ಮಾಡಿ ಹ್ಮ್.
ಹ್ಞೂ ಹ್ಞೂ ಒರ್ಸಾಕತ್ತಿದ್ವಿ
ಏ ಉಬ್ಬ ಕಟ್ರಿ ಅಲ್ಲಿ ಕಟ್ರಿ ಇಲ್ಲಿ ಕಟ್ಬೇಕು ಈ ಹೊತ್ನ್ಯಾಗ ಅದು.
ಈ ಹೊತ್ನ್ಯಾಗ ಅಲ್ಲದ, ರಾತ್ರಿ ಇಷ್ಟೊತ್ನ್ಯಾಗ ಅಲ್ಲದ, ಇಷ್ಟೊತ್ನ್ಯಾಗ ಬಂದಿದ್ವಿ ನಾವು ಉಬ್ಬು ಕುಟ್ಟಕ್ಕ.
ಊಟ ಮಾಡಿ ಒಟ್ಟು ಊಟ ಮಾಡಿ ಬಂದಿದ್ವಿ, ಈಗ ಎಂಟೂವರೆ ಆಗೈತಿ.
ಉಬ್ಬು ಕಟ್ಟಕ್ಕೆ ಇಟ್ಟೊತ್ನ್ಯಾಗ ಬಂದಿಲ್ಲ ನಾವು.
ಹನ್ನೊಂದೇನ್ ಹನ್ನೆರಡು ಗಂಟೆ.
ಹತ್ತು ಹತ್ತನ ಹತ್ತುವರೆ ಆಗಿತ್ತು ಅವಾಗ. ಅಪ್ಪ ಹೊರಗೆ ಬಾಗ್ಲ ಹಾಕಕಂದ, ಯಪ್ಪ ಯಪ್ಪ ಒಂದೆರಡು ತೆಗಿ ಬಾಗ್ಲ, ಉಬ್ಬು ಕಟ್ಟಕ್ಕೆ ಡೆಕೋರೇಷನ್ ಮಾಡಕ್ಕೆ ಅಂತ ಕೇಳಿದ್ನಲ್ಲ.
ಹಾ, ಅನ್ನಕತ್ತಿದ್ವಿ.
ಒಳಗೆ ಹೋಗ್ಬಾರ್ದ್ವೇ ಮುಂಜಾನೆ ಆಗು ಮಟ ಅಂತ, ಹನ್ನೆರಡು ಗಂಟೆ ಆತ ಒಳಗೆ ಹೋ ಇರ್ಬಾರ್ದು ನಾವು ಅಂತಂದು ಹೇಳಾಗ, ಅದ್ರೊಳಗೆ ಬರ್ತೀವಿ ಆಳೆಪ್ಪ ಒಂದಿಟ ಬಾಗ್ಲ ತೆಗಿ ಅಂತಂದು ಹೇಳಿ ಮ ಉಬ್ಬು ಕಟ್ಟಿ ಹೋಗಿದ್ವಿ ಅಲ್ಲ.
ಹೌದು. ಹ್ಮ್.
ಹ್ಞೂ
ಮತ್
ಅಪ್ಪು ರೊಕ್ಕ ನಾನ ಅರವಿನ ನೀನ.
ಆದ್ರ ಉಣ್ವಿ ಪ್ರಕಾರ ನೋಡಕತ್ರ ನಾಳೆಗೆ ನಮ್ಮ ಮನಿ ಒಪ್ಲಿಂಗ್ ಆಗಿದ್ದ ತಾರೀಖ್ ಪ್ರಕಾರ ನೋಡಿದ್ರ ಇನ್ನ ಅಲ್ಲಿ ಹತ್ತು ದಿನ ಹನ್ನೆರಡು ದಿನ ಐತಿ.
ಹ್ಞೂ ಡೇಟ್ ಪ್ರಕಾರ ಹೋದ್ರೆ ಇನ್ನೂ ಹನ್ನೆರಡು ದಿನ ಐತಿ. ಆದ್ರೆ ವಿಠಲಪ್ಪನ ಜಾತ್ರೆ ಪ್ರಕಾರ ಹೋದ್ರೆ ವಿಠಲಪ್ಪನ ಜಾತ್ರೆ ಮಾಳ ಮರ್ದಿನ ನಮ್ದು ಮನೆ ಗೃಹ ಪ್ರವೇಶ.
ಈಗ ನಾವು ಗೋಧಿ ಹುರಿಬೇಕು ಸುಮಿತ್ರ, ನಾಳೆ ಬ ಒಳಿಟ್ಟಿಗೆ.
ಹ್ಮ್.
ನಾಳೆಗೆ ಬೇಡ.
ನಾ ಹುಚ್ಚಂಗಿಲ್ಲ ಒಳಿಟ್ಟು.
ಮಮ್ಮಿ ಸೆಲೆಬ್ರೇಷನ್ ಯಾವಾಗ?
ಹ್ಞೂ ಏನು ಸೆಲೆಬ್ರೇಷನ್?
ನಾಳೆಗೆ ನಾಳೆ ಮುಂಜಾನೆ.
ಹನ್ನೆರಡು ತಾರೀಕು.
ಹ್ಞೂ ನಮ್ಮ ಮನೆ ಮನೆ ಗೃಹ ಪ್ರವೇಶ ಆತು ಆಗಿ ಒಂದು ವರ್ಷ ಆತ್ರಿ ಅಂತ ಸೆಲೆಬ್ರೇಷನ್ ಮಾಡೋಣ.
ಹ್ಮ್.
ಇನ್ನ ಆಗಿಲ್ಲ, ಇನ್ನ ಇಪ್ಪತ್ತೇಳನೇ ತಾರೀಕು
ನಾ ಇರೋದನ ಇಲ್ಲ, ನಾವಿದ್ರನ ಅದು ಆಗತ್ತದು, ನೀವು ಮಾಡೋದನ ಇಲ್ಲ.
ಹ್ಮ್.
ನೀವು ಎಲ್ಲರೂ ಇದ್ರನ ಅದು ಚೆನ್ನಾಗಿ ಮಾಡಾಕವೆಲ್ಲ.
ಗೋಧಿ ತರೋ ಮ್ಯಾಗಿ ಮ್ಯಾಗ್ಲು.
ಏಯ್ ಸುಮ್ಮನೆ ಅರಿವಿನ ಚಂದ ಕುತ್ಕೊ ಹಂಗ ಕುಂದ್ರುದ. ಹಾಂ ಬಾ ಬೇ ಉಡ್ನು
ಇದು ಚಲ ನೋಡಿ ಬೇವ.
ಚೆಲ್ಲಾಡ್ಬೇಡ ಅರ್ವಿ, ತಳ ಕುಂತ್ಕೊಂಡು ಉಣ್ಣು. ರೊಟ್ಟಿ ಕೊಡು
ಹ್ಮ್ ಸುದ್ದಿ ರೊಟ್ಟಿ
ಒಂದು ವಾ ಸಾಕಂತ ಅವಕ ಯಾಕ ಅರ್ವಿ?
ನಿನಗೆ
ಏ
ಪಲ್ಯ.
ಪೂರಾ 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 ಕಮ್ಮಿ ಮಾಡದನ.
ಸಾಕು ಹಾಕೊಂಡಾಯ್ತಾಗ ಸಾಕು ಹಾಕೊಂಡಾಯ್ತು.
ಆ ಗಿಂಡೆ ಮೊಸರು ಇತ್ತಲ್ಲಪ್ಪ.
ಒಣ ರೊಟ್ಟಿ ತಿಂತಾಳ ಅಜ್ಜಿ.
ಯಾರು? ಇಲ್ಲ, ಪಲ್ಯ ಹಾಕೊಂತಾಳ.
ಹ್ಮ್ ಸ್ವಲ್ಪ ಬಿಟ್ಟು ನೋಡು.
ಸಾಕಾಗ್ಬಿಟ್ಟು ನೋಡ್ಬೆ.
ಕೊಡಿಲ್ಲ ಅದನ್ನ ಸರಿ.
ನೀನು ರೊಟ್ಟಿ ತಿನ್ನಲ್ಲ?
ಚೆನ್ನಾಗೈತೆ ಬದ್ನಿಕಾಯಿ.
ಬದ್ನಿಕಾಯಿ ಪಲ್ಯ.
ಆ ಪರಾತಕ್ಕೆ ಆರಿಲ್ಲ ಅದನ್ನು.
ತಾತನ ಹಲ್ಲು ಹೋಗ್ಯಾವ, ಅದಕ್ಕೆ ಅಡ್ಡ ರೊಟ್ಟಿ ತಿಂದಾನ.
ನೀ ಏನ ಹಾಕಿಸ್ಬೇಕಂತ.
ಹ್ಮ್
ಹ್ಮ್.
ಹಲ್ಲ ಹಾಕಿಸ್ಬೇಕಂತೆ ನಮ್ಮ ಅಪ್ಪನ.
ಹಾಕಿಸ್ಬೇಕು. ಅವನ ಕಡೆ ಏನ್ ರೊಕ್ಕ ಇಲ್ಲ. ರೊಕ್ಕ ಇಲ್ಲ ಅಂದ್ರ ಹಾಕಿಸ್ಕೋಬೋದು ನಾವ.
ಇಲ್ಲ, ನೀನ ಹಾಕಿಸ್ಕೊಡ್ಬೇಕಂತ.
ರೊಕ್ಕ ಇಲ್ಲ ನಮ್ಮ ಅಪ್ಪ.
ಯಾಕ?
ನಮ್ಮ ಅಪ್ಪಗ ರೊಕ್ಕ ನೀ ಕೊಡ್ಬೇಕಂತ, ನೀ ಕೊಟ್ಟು ಕೇಸ್ ಹಾಕಿಸ್ಬೇಕಂತ.
ಆಹಾ.
ಅನ್ವಿತ್ ಹಾಸಿಗೆ ಸಲಿ.
ಏನ್ ಕೊಡ್ಬೇಕು ಸುಮಿತ್ರ? ಪರ ತಗೊಳ್ಳಿ
ನೋ ನೀನ ಹಾಸು.
ಹ್ಮ್.
ಇದಾನ.
ಹ್ಮ್ ಇವ್ ಹಾಲು ಕುಡಿ.
ಕೊಡಿ ಕಸ್ಬರ್ಗಿ
ಹಾ,
ಹಾಲು ಕುಡಿಯವನ.
ಕಸ್ಬರ್ಗಿ.
ತಗೋ, ಇದ್ರಾಗ ಹಾಕ್ತಿ ರಿಟಿ ನೋಡು.
ಹ್ಮ್ ಕುಡಿ, ಹಾಲು ಕುಡಿ.
ನಂಗೆ ಅದು ಏನು ನಂಗೆ ಗೊತ್ತಿಲ್ಲ, ನಂಗೆ ಹಾಲು ಕುಡಿಯಕ್ ಮನ್ಸ ಬರಂಗಿಲ್ಲ.
ಹ್ಞೂ.
ಯಾವಾಗಲೂ ಅಪರೂಪಕ್ಕೊಮ್ಮೆ ಹಾಲು ಕುಡಿಬೇಕು ಅನ್ಸುತ್ತೆ ನೋಡು.
ಅದ್ರ ಚಮಚ ಬಾಳ ಐತೆ, ಸಣ್ಣ ನಾ ತೆಗೆದಿಟ್ಟಿನಿ ಅಷ್ಟು ಈಗ.
ಯಾಕೆ ತೆಗ್ದಿಟ್ಟಿ ನೀನು ಒಬ್ಬಾಕಿ ಅಂತೇಳಿನ?
ಅಷ್ಟು ಹಂಗಲ್ಲ, ಅಷ್ಟು ತುಂಬೇದದು.
ಹ್ಮ್ ಹ್ಮ್ ಸೊ ಬರ್ರಿ, ಈಗ ಹಾಲು ಕುಡಿನಂತ.
ನಾನು ಸಾಕಾಗಿ ಒಳಗಿಟ್ಟೆ ಅವನು.
ಮಮ್ಮಿ.
ನಮ್ಮ ತಂಗಿ ಹಾಲಾಕಿಟ್ಟಾಳೆ, ಹಾಲು ಕುಡಿ ಅಂತೇಳಿ. ಹಾಂ ಹ್ಞೂ
ಬನ್ನಿ ಅಂದ್ರೆ
ಬನಶಂಕರಿ ಜಾತ್ರೆ ಇನ್ನು ಎರಡು ದಿನ ಆಯ್ತು ಅಷ್ಟ.
ಹಾ.
ಇನ್ನು ಎರಡು ದಿನ ಆಯ್ತು, ಮುಗ್ ಮುಗ್ದೈತ್.
ಜಾತ್ರೆಗೆ ಹೋಗಿ ನಡ್ಕೊಂತ ಹೋಗಿದ್ದೆಲ್ಲ, ಇದನ್ನ ಹಾಕೊಂಡ್ ಹೋಗಿದ್ದೆ.
ಹಾಂ,
ಚೆನ್ನಾಗೈತಂದ್ರ.
ನಾಳೆ ಇದೆ, ನಾಳೆಗೆ ನಾನು ನಾಡ್ದು ಲಾಸ್ಟ್ ಬೇ. ಅಲ್ಲಿ ಎಲ್ಲ ಅಂಗಡಿ ಕಿತ್ತಿರ್ತಾರ, ಇರ್ತಾವ.
ಇರುತ್ತಾ? ಹ್ಞೂ.
ಅದು ಮೊದಲಷ್ಟು ಇರಲ್ಲ, ಈಗೇನು ಮುಗಿಯಾಕೆ ಬಂತಲ್ಲ.
ಹ್ಞೂ. ಹ್ಞೂ.
ಹ್ಞೂ
ಹ್ಮ್, ಚಂದಾಗೈತಂದ್ರ.
ಚೆಂದಾಗೈತೆ ಅಂದ್ರೆ ನಾನು ಅದನ್ನ ಅನ್ವಿತ ಕೊ ನಿನಗೆ ಕೊಡ್ಸಿತ್ತಲ್ಲ, ಬರ್ಬೇಕ ಇದ್ರ ಜೋಡಿದನ್ನ ಹಾಕೊಂಬರ್ಬೇಕಂತ ಮಾಡಿದ್ದೆ ಅನ್ವಿತ ಅಂದ.
ಹಾಕೊಂಬರ್ಬೇಕಿಲ್ಲ. ಹಾಕೊಂಡ್ ಹಾಕೊಂತಿದ್ವಿ ಇಬ್ರು ನಾವು.
ಹಾಕೊಂಬರ್ಲಿಲ್ಲ. ನಾನು ಅನ್ವಿತ ಮ್ಯಾಚಿಂಗ್ ಆಗೋಣ ಅಂತಂದು ಹಾಕೊಂಬಂದೆ. ಹೆಂಗಾಗಿತ್ತು ಬೈ ಡ್ರೆಸ್? ನನಗೆ ಅನ್ವಿತ ಇವತ್ತು ಒಂದ ಸೇಮ್ ಹಾಕೊಂಡಿದ್ದಿಲ್ಲ.
ಚಂದಾಗಿತ್ತು.
ಚಲೋ ಆಗಿತ್ತು.
ಹಾಂ, ಚೆನ್ನಾಗಿತ್ತು ಇಬ್ರಿಗೂ.
ಹ್ಞೂ.
ಅನ್ವಿತ ನಾವ್ ಇಬ್ರು ಯಾವಾಗ ಹಾಕೊಂತೀವಲ್ಲ ಇದು.
ಏ, ನಾ ತಂದೆ ನಾ ಡ್ರೆಸ್.
ತಂದಿ ಆಯ್ತು, ತಂದ.
ಕತೆ ಹಾಕೊಂಡ್ ಹಾಗಾದ್ರ.
ಹ್ಞೂ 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 ಹ್ಞೂ.
ನಾ ಈ ಸಲ ಜಾತ್ರೆಗೆ ನಾ ಇಬ್ರಿಬ್ರದ ಮ್ಯಾಚಿಂಗ್.
ಮ್ಯಾಚಿಂಗ್, ಚಿಕ್ಕಮ್ಮ ನೀನು ಮ್ಯಾಚಿಂಗು, ಮಮ್ಮಿನ ನೀನು ಮ್ಯಾಚಿಂಗ್.
ಅರುಣ್ ಮಲ್ಕೊಂಡ ನೋಡ್ರಿ, ಈಗ ನಾವು ಮಲ್ಕೋಬೇಕ.
ಅರ್ವಿನ್ ಮತ್ ನಾನು ಮ್ಯಾಚಿಂಗ್.
ಹ್ಞೂ, ನೀನು ಅರುಣ್ ಮ್ಯಾಚಿಂಗ್. ನಡಿ ಮಲ್ಕೊ ನಡಿ.
ಈ ಸಲ ಜಾತ್ರೆ.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ನೋಡ್ರಿ. ವಿಠಲಪ್ಪನ ಗುಡಿಗೆ ಹೋಗಿ ಊಟ ಮಾಡ್ಕೊಂಡ್ ಬಂದಿಂದ ಹೆಚ್ಚು ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ, ಮರ್ತ ಬಿಟ್ಟಿನಿ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ವ್ಲಾಗ್ ಕಂಟಿನ್ಯೂ ಮಾಡೋದು. ಸೊ ಯಾವಾಗ ಯಾವಾಗ ನೆನಪಾಗೈತೆ ಅವಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿನ ಅಷ್ಟೆ. ಸೊ ಪ್ರತಿ ವರ್ಷ ನಮ್ಮೂರಾಗ ವಿಠಲಪ್ಪನ ಜಾತ್ರೆ ಆಗ್ತೈತೆ ನೋಡ್ರಿ. ಆ ಜಾತ್ರೆ ಒಳಗೆ ಎಷ್ಟಾಗತ್ತಷ್ಟು ಒಟ್ಟ ಸಾಮೂಹಿಕ ಮದ್ವೆ ಮಾಡ್ತಾರೆ. ಹೋದ ವರ್ಷನೂ ಆಗಿತ್ತು, ಸೊ ಈ ವರ್ಷನೂ ಆಗೈತಿ. ಆ್ಯಂಡ್ ಒಟ್ಟು ಭಾರತ ಹುಣ್ಣಿಮೆಗಿಂತ ಮೊದಲು ಮಾಡ್ತಾರೆ ನೋಡ್ರಿ, ಭಾರತ ಹುಣ್ಣಿಮೆ ಅಂತೇಳಿ ಇರುತ್ತಲ್ಲ, ಭಾರತ ಹುಣ್ಣಿಮೆ ದಿನ ನಮ್ಮೂರಾಗ ಬಸವಣ್ಣನ ಜಾತ್ರೆ. ಸೊ ಆ ಬಸವಣ್ಣನ ಜಾತ್ರೆಗಿಂತ ಮೊದಲು ಒಟ್ಟು ವಿಠಲಪ್ಪನ ಜಾತ್ರೆ ಮಾಡ್ತಾರೆ. ಸೊ ಈಗ ಎಲ್ಲರದು ಊಟ ಆಯಿತು, ಈಗ ಮಲ್ಕೋಬೇಕು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಂದು ವಾಯ್ಸ್ ಹೋಗ್ಬಿಟ್ಟೈತಿ, ಮಾತಾಡೋಕೆ ನಂಗೆ ಬರವಲ್ದು. ಸೊ ಓಕೆ, ನಾಳೆ ವ್ಲಾಗ್ನಾಗ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.